ಭಾಗಾಕಾರ ವಿಧಾನದಿಂದ ವರ್ಗಮೂಲವನ್ನು ಕಂಡುಹಿಡಿಯುವುದು ಹೇಗೆ ಅಂತ ನೋಡುವ. ಲೆಕ್ಕ ಇಪ್ಪತ್ತ ಮೂರು ಸಾವಿರದ ನಾಲ್ನೂರ ಒಂಬತ್ತರ ವರ್ಗಮೂಲ ಎಷ್ಟು ಅಂತ ನೋಡಬೇಕು. ಅದಕ್ಕೆ ಮೊದಲಿಗೆ ಬರ್ಕೊಳ್ಳಿ ಇಪ್ಪತ್ತ್ಮೂರು ಸಾವಿರದ ನಾಲ್ನೂರ ಒಂಬತ್ತು. ಮೊದಲನೇ ಸ್ಟೆಪ್ ಏನಂದರೆ ಈ ಕಡೆಯಿಂದ ಎರಡೆರಡು ಜೋಡಿ ಮಾಡ್ಕೊಂಡು ಬರಬೇಕು. ಈ ಕಡೆಯಿಂದ ಅಂದರೆ ಈ ಸೈಡಿಗೆ ಈ ಥರ ಒಂದು ಜೋಡಿ ಆಯಿತು, ನಂತರ ಇನ್ನೊಂದು ಜೋಡಿ, ಇನ್ನೊಂದು ಉಳಿದಿದೆ, ಅದನ್ನು ಒಂದೇ ಜೋಡಿ. ನಂತರದ ಸ್ಟೆಪ್ ಏನಂದರೆ ಈಗ ಎರಡನ್ನು ಭಾಗಿಸಬೇಕು. ಭಾಗಿಸಬೇಕಾದ್ರೆ ವರ್ಗ ಸಂಖ್ಯೆಯಿಂದಲೇ ಭಾಗಿಸಬೇಕು. ಅಂದರೆ ಒಂದು ಒಂದು ಇಂಟು ಒಂದು ಅಂದ ಆ ಥರ, ಎರಡು into one into one, two into two ಈ ಥರನೇ ಭಾಗಿಸಬೇಕು. ಟೂ ಇಂಟು ಟೂ ಮಾಡಿದಾಗ ಏನಾಗ್ತದೆ? ಫೋರ್ ಆಗ್ತದೆ, ಅದು ಜಾಸ್ತಿ ಆಗ್ತದೆ. ನಮ್ಮ ಜೊತೆ ಇರುವುದು ಎರಡೇ ಇರುವುದು. ಆಗ one into one one minus ಎರಡರಿಂದ ಒಂದು ಕಳೆದಾಗ ಒಂದು. ನಂತರ ಸಂಖ್ಯೆನ ಕೆಳಗಿಳಿಸ್ಕೊಳ್ಬೇಕು. ಇಲ್ಲಿ ಜೋಡಿಯಾಗಿದೆ, ಜೋಡಿಯಾಗಿಯೇ ಕೆಳಗೆ ಇಳಿಸ್ಕೊಳ್ಬೇಕು. ನಂತರದ ಸ್ಟೆಪ್ಪು, ಇಲ್ಲಿ ಒನ್ ಬರ್ಕೊಂಡಿದ್ದೇವಲ್ಲ, ಇಲ್ಲಿ ಪ್ಲಸ್ ಒನ್ ಅಂತ ಬರಿಬೇಕು. ಒನ್ ಪ್ಲಸ್ ಒನ್ ಏನಾಯಿತು? ಟೂ. ನಂತರದ ಸ್ಟೆಪ್ಪು, ಇಲ್ಲೊಂದು ಸಂಖ್ಯೆ ಬರಬೇಕು, ಇಲ್ಲೊಂದು ಸಂಖ್ಯೆ ಬರಬೇಕು. ಇಲ್ಲಿಂದ ಈ ಎರಡು ಸಂಖ್ಯೆಗಳಿಗೆ ಗುಣಿಸಿದಾಗ ನೂರ ಮೂವತ್ತ್ನಾಲ್ಕು ಬರಬೇಕು. ಹಾಗೆ ಇಲ್ಲಿ ಯಾವ ಸಂಖ್ಯೆ ಬರಬೇಕು ಅಂತ ಇಲ್ಲಿ ನೋಡ್ಕೊಳ್ಬೇಕು. ಈಗ ಅಲ್ಲಿ ಎಲ್ಲಾದರೂ ಫೋರ್ ಹಾಕಿದರೆ ಇಂಟು ಮೇಲೆ ಕೂಡ ಫೋರ್, ಫೋರ್ ಹಾಕಿದ್ದಾಗ ಎಷ್ಟು ಬರ್ತದೆ ಅಂತ ನೋಡಬೇಕು. Four into four sixteen, one carry, four into two eight plus one ninety six, ಕಡಿಮೆ ಆಯಿತು. ಆದರೆ ಇಲ್ಲಿ ಎಷ್ಟಿದೆ? ಒನ್ ತರ್ಟಿ ಫೋರ್ ಇದೆ. ಹಾಗೂ twenty four sorry twenty five into five ಹಾಕಿ ನೋಡಿ ಎಷ್ಟಾಯಿತು? Twenty five into five one twenty five. Okay, ಆದರೆ ಟ್ವೆಂಟಿ ಸಿಕ್ಸ್ ಇಂಟು ಸಿಕ್ಸ್ ಮಾಡಿ ಒಮ್ಮೆ ನೋಡಿ ಎಷ್ಟು ಬರ್ತದೆ ಅಂತ. ಒನ್ ಫಿಫ್ಟಿ ಸಿಕ್ಸ್, ಇದು ಜಾಸ್ತಿ ಆಗ್ತದೆ. ಆದರೆ ನಮ್ಮೊಟ್ಟಿಗೆ ಒನ್ ತರ್ಟಿ ಫೋರ್ ಇದೆ. ಆಗ ಏನು ಮಾಡ್ತೀರಾ? ಫೈವ್ ಹಾಕಿ, ಇಲ್ಲಿ ಫೈವ್ ಹಾಕಿ, ಇಲ್ಲಿ ಫೈವ್ ಹಾಕಿ. ಈಗೇನಾಯಿತು? ಒನ್ ಟ್ವೆಂಟಿ ಫೈವ್ ಮೈನಸ್, ಇಲ್ಲಿ ಮೈನಸ್ ಮಾಡಿ ನಾಲ್ಕರಿಂದ ಐದು ಕಳೀಲಿಕ್ಕಾಗೋದು, ಈಚೆಯಿಂದ ತಗೊಳ್ಳಿ. ಹದಿನಾಲ್ಕರಿಂದ ಐದು ಕಳೆದಾಗ ಎಷ್ಟು? ಒಂಬತ್ತು. ಇಲ್ಲಿ ಎರಡರಿಂದ ಎರಡು ಸೊನ್ನೆ ಸೊನ್ನೆ. ಓಕೆ, ನಂತರ ಏನು ಮಾಡ್ತೀರಾ? ಕೆಳಗೆ ಸಂಖ್ಯೆನ ಇಳಿಸ್ಕೊಳ್ಬೇಕು, ಜೋಡಿಯಾಗಿ ಕೆಳಗೆ ಇಳಿಸ್ಕೊಳ್ಳಿ.
ನಂತರ ನಂತರದ ಸ್ಟೆಪ್ ಏನು ಹೇಳಿ? ಫೈ ಫೈ ಇದೆಯಲ್ಲ ಇಲ್ಲಿ, ಇದನ್ನು ಪ್ಲಸ್ ಫೈ ಮಾಡಿ. ಟ್ವೆಂಟಿ ಫೈವ್ ಪ್ಲಸ್ ಫೈ ಎಷ್ಟಾಯಿತು? ತರ್ಟಿ. ಈಗ ಇಲ್ಲೊಂದು ಸಂಖ್ಯೆ ಬರಬೇಕು, ಇಲ್ಲೊಂದು ಸಂಖ್ಯೆ ಬರಬೇಕು. ಇಲ್ಲಿಂದ ಮೂರು ಸಂಖ್ಯೆಗೆ ಗುಣಿಸಿದಾಗ ನಮಗೆ ಒಂಬೈನೂರ ಒಂಬತ್ತು ಬರಬೇಕು. ಮಾಡಿ ನೋಡಿ ಎಷ್ಟು ಬಂತು. ಅಲ್ಲಿ ಎರಡು ಸಂಖ್ಯೆ ಹಾಕಿದ್ದಾಗ ಎಷ್ಟು ಬರ್ತದೆ ನೋಡಿ. ಎರಡೆರಡಲಿ ನಾಲ್ಕು, ಎರಡು ಗುಣಿಸು ಸೊನ್ನೆ ಸೊನ್ನೆ, ಎರಡು ಮೂರು ಆರು, ಆರುನೂರ ನಾಲ್ಕು ಕಡಿಮೆ ಆಯಿತು. ಆಗ ಮೂರು ಹಾಕಿ ನೋಡಿ, ಮೂರು ಮೂರಲಿ ಒಂಬತ್ತು, ಒಂಬೈನೂರ ಒಂಬತ್ತು ಬರ್ತಿದೆ. ಆಗ ಏನು ಸಂಖ್ಯೆಯಲ್ಲಿ ಮೂರು ಮೇಲೆ ಮೂರು ಏನಾಯಿತು? ಒಂಬೈನೂರ ಒಂಬತ್ತು ಮೈನಸ್ ಒಂಬತ್ತರಿಂದ ಒಂಬತ್ತು ಕಳೆದ ಸೊನ್ನೆ, ಸೊನ್ನೆ ಸೊನ್ನೆ ಸೊನ್ನೆ, ಶೇಷ ಸೊನ್ನೆ ಬಂತು. ಏನು ವರ್ಗಮೂಲ ಎಷ್ಟು? ಇಪ್ಪತ್ತ ಮೂರು ಸಾವಿರದ ನಾಲ್ನೂರ ಒಂಬತ್ತರ ವರ್ಗಮೂಲ ಎಷ್ಟು? ನೂರ ಐವತ್ತ ಮೂರು, ನೂರ ಐವತ್ತ ಮೂರು.